ನಟಿ ರಶ್ಮಿಕಾ ಈಗ ಚಂದನವನದ ಬ್ಯುಸಿ ನಟಿ. ಒಂದರ ನಂತರ ಒಂದು ಕನ್ನಡ ಹಾಗೂ ತೆಲುಗುನಲ್ಲಿ ಆಫರ್. ರಶ್ಮಿಕಾಗೆ ಸಿನಿಮಾ ಆಫರ್ ಸಿಗುವುದಕ್ಕೂ ಮುಂಚೆ ಹೇಗಿದ್ರು ಗೊತ್ತಾ? ರಶ್ಮಿಕಾಗೆ ಸಿನಿಮಾ ಆಫರ್ ಏಕಾಏಕಿ ಒಲಿದ ಅವಕಾಶವಾದರೂ ಆಕೆ ಸಿನಿಮಾಗೆ ಬರುವುದಕ್ಕೆ ಮುಂಚೆ ಮಾಡೆಲ್ ಜಗತ್ತಿನಲ್ಲಿ ಮಿಂಚಿದವಳು. ಅನೇಕ ಶೋಗಳಲ್ಲಿ ಬಿಕಿನಿ ನಡಿಗೆ ನಡೆದು ಮೋಡಿ ಮಾಡಿದ್ರು. ಮಾಡೆಲ್ ಜಗತ್ತಿನಲ್ಲಿ ಹೊಸ ಮುಖ ಎಂದು ಕೂಡ ಪ್ರಶಸ್ತಿ ಪಡೆದವರು. ಅಕ್ಷಯ್ ಕುಮಾರ್ ಸೇರಿದಂತೆ ಅನೇಕರ ಜೊತೆ ರ್ಯಾಂಪ್ ವಾಕ್ ಮೇಲೆ ಹೆಜ್ಜೆ ಹಾಕಿರುವ ರಶ್ಮಿಕಾ ಕೊನೆಗೆ ಸಿನಿಮಾಗೆ ಆಯ್ಕೆಯಾದರು. ಅವರ ಅಪರೂಪದ ಚಿತ್ರಣಗಳು ಇಲ್ಲಿವೆ ನೋಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.